ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ಕೆಲ ದಿನಗಳಿಂದ ವಿಡಿಯೋಸ್ಗಳು ಕೂಡ ಸರಿಯಾಗಿ ಅಪ್ಲೋಡ್ ಆಗ್ತಿಲ್ಲ ಅಂತ ಹೇಳಬಹುದಾಗಿರುವಂಥದ್ದು. ಸೊ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಆದಷ್ಟು ಟ್ರೈ ಕೂಡ ಮಾಡ್ತೇವೆ ಮುಂದಿನ ದಿನದಲ್ಲಿ ವಿಡಿಯೋನ ಸರಿಯಾಗಿ ಅಪ್ಲೋಡ್ ಮಾಡಲಿಕ್ಕೆ. ಸೊ ನಾವು ಕೂಡ B.Ed join ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆಗಳು ಆಗ್ತಿದೆ ಅಂತ ಹೇಳಬಹುದಾಗಿದ್ದು. ಸೊ ಇದೀಗ ವಿಡಿಯೋ ಕಡೆಗೆ ಬರೋದಾದರೆ, ಸೊ 5, 8, 9 ಮತ್ತು 11ನೇ ತರಗತಿ ವಿದ್ಯಾರ್ಥಿಗಳಿಗೆ ರಾಜ್ಯದ ಪಠ್ಯಕ್ರಮ ಅನುಸರಿಸ್ತಕ್ಕಂಥ ಒಂದು ಸ್ಕೂಲ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಮಾದರಿಯಲ್ಲಿ ಪರೀಕ್ಷೆಯನ್ನು ಮಾಡೋದಕ್ಕೆ ಏನು Karnataka ದ ಏನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯನ್ನು ಆದೇಶನ ಹೊರಡಿಸಿತ್ತು. ಪರೀಕ್ಷೆ ಎಲ್ಲ ಮಾಡ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ರು. ಸೊ ಮತ್ತೆ ಹೈಕೋರ್ಟ್ ಮತ್ತಿಲನ್ನ ಏನು ಒಂದು ಖಾಸಗಿ ಸಂಘಟನೆಗಳು, ಖಾಸಗಿ ಒಂದು ಶಾಲಾ ಒಕ್ಕೂಟದವರು ಹೋದಂಥ ಸಂದರ್ಭದಲ್ಲಿ ಸೊ ಹೈಕೋರ್ಟ್ ಕೂಡ ಇದಕ್ಕೆ ತಡೆಯಾಜ್ಞೆ ಅಂದರೆ ರದ್ದು ಪರೀಕ್ಷೆನ ರದ್ದು ಕೂಡ ಮಾಡ್ತು. ನಂತರದಲ್ಲಿ ಇವಾಗ ಹೈಕೋರ್ಟೇ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ಕೆಲವರಿಗೆ ಶಾಕಿಂಗ್ ನ್ಯೂಸ್ ಅಂತಲೂ ಹೇಳ್ಬೋದಾಗಿರುವಂಥದ್ದು. ಇದನ್ನು ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೈಕೋರ್ಟ್ ಈ ಕುರಿತು ಏನು ಮಾಹಿತಿನ ಕೊಟ್ಟಿದ್ದಾರೆ, ಪರೀಕ್ಷೆ ನಡೆಯುತ್ತೆ ಇಲ್ವಾ, ನಿಮ್ಮೆಲ್ಲ ಪ್ರಶ್ನೆಗಳಿದಾವಲ್ಲ ಇದ್ರ ಬಗ್ಗೆ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಸಿಗುತ್ತೆ ಏನು ಅಂತ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿ ಕುರಿತು ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋದಕ್ಕೆ Kannada veda ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ಸ್ ನಮ್ಮ ಫೇಸ್ಬುಕ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates information notification PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ಸೊ ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ವಿಡಿಯೋ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡು ನೀವೆಲ್ಲ ಪೋಷಕರಿಗೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿದ್ಯಾರ್ಥಿಗಳು ಇವಾಗ ಏನಾಗ್ತಿದೆ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡುವಂಥದ್ದಾದರೆ, ಸೊ ಬೋರ್ಡ್ ಪರೀಕ್ಷೆ 5, 8, 9 ಮತ್ತು 11ನೇ ತರಗತಿ ವಿದ್ಯಾರ್ಥಿಗಳಿಗೆ Karnataka ರಾಜ್ಯದ ಒಂದು ಸಿಲೆಬಸ್ಸನ್ನು ಅಂದರೆ ಅದರ ಫಾಲೋ ಮಾಡ್ತಿರುವಂತಹ ಸರ್ಕಾರಿ ಒಂದಾಗಿರ್ಬೋದು, ಅಂದರೆ ಸ್ಕೂಲ್ಗಳಾಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು, ಅಂದರೆ 11ನೇ ತರಗತಿಯಿಂದ ಕಾಲೇಜ್ ಕೂಡ ಬರುತ್ತೆ, ಒಂದು ಗೌರ್ಮೆಂಟ್ ಆಗಿರ್ಬೋದು, ಏಡೆಡ್ ಆಗಿರ್ಬೋದು, ಅನ್ಏಡೆಡ್ ಆಗಿರ್ಬೋದು, ಸೊ ಅಂದರೆ ಪ್ರೈವೇಟ್ ಆಗಿರ್ತಕ್ಕಂಥದ್ದಾಗಿರ್ಬೋದು, ಅನುದಾನಿತ ಆಗಿರ್ತಕ್ಕಂಥ ಒಂದು ಸ್ಕೂಲ್ಗಳು ಕಾಲೇಜ್ಗಳಾಗಿರ್ಬೋದು. ಸೊ ಈ ಒಂದು ಸಂಬಂಧಪಟ್ಟಂತೆ ಇವುಗಳಲ್ಲಿ ಈ ಒಂದು ಸಿಲೆಬಸ್ಸನ್ನು ಅನ್ವಯ ಮಾಡ್ಕೊಂಡಿರುವಂಥವ್ರು Karnataka ರಾಜ್ಯದ ಸಿಲೆಬಸ್ ಇರತಕ್ಕಂಥ ಒಂದು 5, 8, 9, 11ನೇ ತರಗತಿ ವಿದ್ಯಾರ್ಥಿಗಳಿಗೆ Karnataka ರಾಜ್ಯದಲ್ಲಿ ಬೋರ್ಡ್ ಪರೀಕ್ಷೆಯನ್ನು ಮಾಡ್ತೇವೆ, ಅಂದರೆ ಪಬ್ಲಿಕ್ ಮಾದರಿಯಲ್ಲಿ ಪರೀಕ್ಷೆಯನ್ನು ಮಾಡ್ತೇವೆ ಅಂತ Karnataka ರಾಜ್ಯ ಸರ್ಕಾರದ ಕಡೆಯಿಂದ ಆದೇಶ ಕೂಡ ಬಂದಿತ್ತು. ಅಂದರೆ ಶಿಕ್ಷಣ ಇಲಾಖೆ ಕಡೆಯಿಂದ ಆದೇಶ ಕೂಡ ಬಂದಿತ್ತು. ಸೊ ಶಿಕ್ಷಣ ಇಲಾಖೆ ಅಂತ ಅಂದ್ಬಿಟ್ಟು ಏನು ಚೇಂಜಸ್ ಅನ್ನು ಮಾಡ್ಕೊಂಡಿದ್ದಾರಲ್ಲ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಅಂದ್ಬಿಟ್ಟು, ಸೊ ಅವರೇ ಒಂದು ಆದೇಶನ ಕೂಡ ಕೊಟ್ಟಿದ್ರು. ಸೊ ಈ ಆದೇಶವನ್ನು ಪ್ರಶ್ನೆ ಮಾಡಿಬಿಟ್ಟು ಸೊ ರೂಪ್ಸಾ ಒಂದು ಸಂಘಟನೆ ಆಗಿರ್ಬೋದು, ಈ ಥರ ಒಂದು ಅನುದಾನ ರಹಿತವಾಗಿ ನೋಂದಣಿ ಮಾಡಿಕೊಂಡಿರುವಂಥ ಮಾನ್ಯತೆಯನ್ನು ಹೊಂದಿರತಕ್ಕಂಥ ಒಂದು ಶಾಲಾ ಸಂಘಟನೆಗಳು ಸೊ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಸ್ತಿರ್ತವೆ. ಅರ್ಜಿನ ಸಲ್ಲಿಸಿದಂತಹ ಅರ್ಜಿಯನ್ನು ವಿಚಾರಣೆ ಮಾಡಿದಂತಹ ಒಂದು ನ್ಯಾಯಾಧೀಶರು ಏನು ಮಾಡಿದ್ದಾರೆ ಅಂತಂದರೆ, ಸೊ ನ್ಯಾಯಮೂರ್ತಿ ರವಿ ವಿ ಹೊಸಮನಿ ಅವರಿದ್ದಂತಹ ಏಕಸದಸ್ಯ ಪೀಠ ಬೋರ್ಡ್ ಪರೀಕ್ಷೆಯನ್ನು ರದ್ದು ಮಾಡಿ ಆದೇಶ ಕೂಡ ಕೊಟ್ಟು ಮಾರ್ಚ್ 6ನೇ ತಾರೀಕಿನಂದು. ಸೊ ಎಲ್ಲ ಕಡೆ Karnataka ರಾಜ್ಯದಂತ ಗುಡ್ ನ್ಯೂಸ್ ಅಂತಲೇ ಒಂದು ಸುದ್ದಿಗಳು ಕೂಡ ಹಬ್ಬಿದ್ವು. ಸೊ ಮಾರ್ಚ್ 7ನೇ ತಾರೀಕು ಇಂದು ಬಂದಂಥ ಒಂದು ಸುದ್ದಿ ಏನಂದರೆ, ವಿದ್ಯಾರ್ಥಿಗಳಿಗೆ ಬ್ಯಾಡ್ ನ್ಯೂಸ್ ಮತ್ತು ಪೋಷಕರು ಕೂಡ ಅಥವಾ ಸಂಘಟನೆಯವರಿಗೆ ಬ್ಯಾಡ್ ನ್ಯೂಸ್ ಅಂತ ಹೇಳಬಹುದಾಗಿರುವಂಥದ್ದು. ಏನು ಮಾಹಿತಿ ಬಂದಿದೆ ಅಂತ ತಿಳಿಸುವಂಥದ್ದರೆ, ಸೊ ಈ ಒಂದು ಅರ್ಜಿಯನ್ನು ಸಲ್ಲಿಸಿಕೆ ಮಾಡಿದ್ರಲ್ಲ ಮಾರ್ಚ್ 6ನೇ ತಾರೀಕಿನಂದು, ಸೊ ತೀರ್ಪು ಕೂಡ ಏನು ಬಂದಿದ್ವಲ್ಲ, ಇದರ ವಿರುದ್ಧ Karnataka ರಾಜ್ಯ ಸರ್ಕಾರ ಏನು ಮಾಡ್ತು, ಮೇಲ್ಮನವಿಯನ್ನು ಸಲ್ಲಿಸ್ತು. ಸೊ 5, 8 ಮತ್ತು 9ನೇ ತರಗತಿ ಮತ್ತು 11ನೇ ತರಗತಿ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಆಗಿರ್ಬೋದು ಅನುದಾನಿತ ಶಾಲೆಗಳಲ್ಲಿ ಸೊ ಈಗ ಒಂದು ಪರೀಕ್ಷೆಗಳು ಕೂಡ ನಡೀತಾ ಇದ್ದಾವೆ. ಸೊ ಖಾಸಗಿ ಶಾಲೆಗಳಷ್ಟೇ ಬೋರ್ಡ್ ಪರೀಕ್ಷೆಗೆ ತಕರಾರನ್ನು ಎತ್ತಿರುವಂಥದ್ದು. ಸೊ ಈ ಒಂದು ಸ್ವಹಿತಾಸಕ್ತಿಗಾಗಿ ಖಾಸಗಿ ಶಾಲೆಗಳು ರಿಟ್ ಅರ್ಜಿಯನ್ನು ಸಲ್ಲಿಸಿದೆ. ಪೋಷಕರಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಬೋರ್ಡ್ ಪರೀಕ್ಷೆಗೆ ಆಕ್ಷೇಪಣೆ ಇಲ್ಲ. ಸೊ ಯಾವುದೇ ಸಮಸ್ಯೆ ಇಲ್ಲ ವಿದ್ಯಾರ್ಥಿಗಳಿಗೆ ಪೋಷಕರುಗಳಿಗೆ. ಬೋರ್ಡ್ ಪರೀಕ್ಷೆಯಿಂದ ಖಾಸಗಿ ಶಾಲೆಗಳ ಮೌಲ್ಯಮಾಪನ ಆಗುತ್ತೆ, ಅವ್ರು ಯಾವ ಥರ ಪ್ರಿಪ್ರೇಷನ್ ಮಾಡ್ತಾರೆ ಏನು ಅಂತ ಗೊತ್ತಾಗುತ್ತೆ ಅಂತ ಒಂದು ಮೇಲ್ಮನವಿಯಲ್ಲಿ ತಿಳಿಸಿರುವಂಥದ್ದು.
ತಡೆಯಾಜ್ಞೆಯಿಂದ ಸೋಮವಾರ ನಡೆಯುವಂಥ ಪರೀಕ್ಷೆಗೆ ಸಮಸ್ಯೆ ಆಗಿದೆ, ಇವಾಗ ನಡೆಯುತ್ತೆ ಇರುವಂಥ ಒಂದು ಅಡ್ಡಕ್ಕೆ ಸಿಲುಕೊಂಡಿರುವಂಥದ್ದು. ಹೀಗಾಗಿ ಏಕಸದಸ್ಯ ಪೀಠ ಆದೇಶಕ್ಕೆ ತಡೆಯಾಜ್ಞೆ ನೀಡುವಂತೆ ಸರ್ಕಾರದ ಪರ AAG Vikram Huilgol ಅವರ ಒಂದು ಮೇಲ್ಮನವಿಯಲ್ಲಿ ಮನವಿ ಕೂಡ ಮಾಡಿದರು. ಮತ್ತೊಂದೆಡೆ ಸರ್ಕಾರದ ಈ ಮನವಿಗೆ ಖಾಸಗಿ ಶಾಲೆಗಳ ಸಂಘದ ಆಕ್ಷೇಪಣೆ ಕೂಡ ವ್ಯಕ್ತ ಆಗಿತ್ತು. ಅಂತಿಮವಾಗಿ ವಾದ ವಿವಾದ ಎಲ್ಲ ಆಲಿಸಿದಂತಹ ವಿಭಾಗೀಯ ಪೀಠ, ಹೈಕೋರ್ಟ್ನ ವಿಭಾಗೀಯ ಪೀಠ ಬೋರ್ಡ್ ಎಕ್ಸಾಮನ್ನು ನಡೆಸೋದಕ್ಕೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿರುವಂಥದ್ದು ವಿದ್ಯಾರ್ಥಿಗಳೇ. ಸೊ ಫೈನಲಿ ಈ ಒಂದು ಬೋರ್ಡ್ ಎಕ್ಸಾಮ್ ಏನಿದೆಯಲ್ಲ, ಆ ಶಾಲೆಯಲ್ಲಿ ನಡೀತಕ್ಕಂಥ ಒಂದು 5, 8, 9 ಮತ್ತು 11ನೇ ತರಗತಿಯ ಒಂದು ವಿದ್ಯಾರ್ಥಿಗಳೇನಿದೆಯಲ್ಲ ಕಾಲೇಜಿಗೆ ಸಂಬಂಧಪಟ್ಟಂತೆ, ಸೊ ಈ ಒಂದು ಪರೀಕ್ಷೆಯನ್ನು ನಡೆಸೋದಕ್ಕೆ Karnataka ಸರ್ಕಾರದ ಹೈಕೋರ್ಟ್ ಇದೀಗ ಗ್ರೀನ್ ಸಿಗ್ನಲನ್ನು ಕೊಟ್ಟಿರುವಂಥದ್ದು. ಸೊ ಏನು ರದ್ದು ಮಾಡಿದಲ್ಲ, ಮಾರ್ಚ್ 6ನೇ ತಾರೀಕು ಏನು ಸುದ್ದಿ ಬಂದಿತ್ತಲ್ಲ, ಕ್ಯಾನ್ಸಲ್ ಮಾಡಿದಾರೆ ಹಾಗೆ ಅಂತೆಲ್ಲ, ಸೊ ಕ್ಯಾನ್ಸಲ್ ಕೂಡ ಆಗಿತ್ತು. ಬಟ್ ಈಗ ಅದು ಏಕಸದಸ್ಯ ಪೀಠ, ಒಬ್ಬರು ಇದ್ದಂಥ ಒಂದು ನ್ಯಾಯಪೀಠ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಇವಾಗ ವಿಭಾಗೀಯ ಪೀಠ ಅಂತಂದ್ಬಿಟ್ಟು ಹೆಚ್ಚಿಗೆ ಒಂದು ಸದಸ್ಯರು ಕೂಡ ಇರ್ತಾರೆ, ಅಂದರೆ ನ್ಯಾಯಾಧೀಶರು ಅದರಲ್ಲಿ. ಸೊ ಅವರು ಕೂಡ ಈಗ ಏನು ಗ್ರೀನ್ ಸಿಗ್ನಲನ್ನು ಕೊಟ್ಟಿರುವಂಥದ್ದು, ಪರೀಕ್ಷೆನ ಮಾಡಲಿ ಅಂತಂದ್ಬಿಟ್ಟು. ಸೊ ಯಾಕಂದರೆ ಅದರಲ್ಲಿ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ರು, ಯಾವುದೇ ವಿದ್ಯಾರ್ಥಿನ ಫೇಲ್ ಮಾಡಲ್ಲ, ಇನ್ನೊಂದು ಎಕ್ಸೆಟ್ರಾ ಬೇರೆ ಬೇರೆ ಸುದ್ದಿಯನ್ನು ಕೂಡ ಕೊಟ್ಟಿದ್ರು. ಸೊ ಈ ಥರ ವಾದ ವಿವಾದ ಎಲ್ಲ ಆಲಿಸಿದ ನಂತರದಲ್ಲಿ ಇದೀಗ ಬಂದಿರುವಂಥ ಮಾಹಿತಿ ಏನಂದರೆ, ಸೊ 5, 8, 9, 11ನೇ ತರಗತಿ ವಿದ್ಯಾರ್ಥಿಗಳಿಗೆ, 11ನೇ ತರಗತಿ ವಿದ್ಯಾರ್ಥಿಗಳು ಪರೀಕ್ಷೆ ಕಂಪ್ಲೀಟ್ ಕೂಡ ಆಗಿರಬಹುದು. ಸೊ ಈ ಥರ ಒಂದು ವಿದ್ಯಾರ್ಥಿಗಳು ಏನಿದೆ ಅಲ್ಲಿ ಮೆನ್ಷನ್ ಆಗಿರೋ ಪ್ರಕಾರ ರಾಜ್ಯ ಸಿಲೆಬಸ್, ರಾಜ್ಯದ ಪಠ್ಯಕ್ರಮವನ್ನು ಅನುಸರಿಸ್ತಕ್ಕಂಥ ಸ್ಕೂಲ್ಗಳಲ್ಲಿ ಗೌರ್ಮೆಂಟ್ ಆಗಿರಲಿ, ಏಡೆಡ್ ಆಗಿರಲಿ, ಅನ್ಏಡೆಡ್ ಆಗಿರಲಿ, ಎಲ್ಲ ಒಂದು ಸ್ಕೂಲ್ಗಳಲ್ಲೂ ಕೂಡ ಈ ಒಂದು ರಾಜ್ಯ ಸಿಲೆಬಸ್, ಸ್ಟೇಟ್ ಸಿಲೆಬಸ್ ಇರುವಂಥವ್ರ ಕಡೆ ಸೊ 5, 8, 9, 11ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆಗೆ ಅನುಮತಿ ಕೊಟ್ಟಿದ್ದಾರೆ. ಸೊ ಪರೀಕ್ಷೆಗಳು ನಡೀತವೆ ವಿದ್ಯಾರ್ಥಿಗಳು. ಸೊ ಯಾವುದೇ ರೀತಿ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. Karnataka ಸರ್ಕಾರ ಮತ್ತು ಶಿಕ್ಷಣ ಇಲಾಖೆಯವರು ಮಾಹಿತಿನ ಕೊಟ್ಟಿದ್ರೆ ಯಾವುದೇ ವಿದ್ಯಾರ್ಥಿನ ಅನುತ್ತೀರ್ಣ ಮಾಡೋದಿಲ್ಲ ನಾವು ಅಂತ ಹೇಳಿದರೆ 9ನೇ ತರಗತಿ ತನಕ 5, 8, 9ನೇ ತರಗತಿಯವರಿಗೆ. ಸೊ ಹಾಗಾಗಿ ಯಾವುದೇ ವಿದ್ಯಾರ್ಥಿ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ, ಪರೀಕ್ಷೆ ಅಂತೂ ನಿಮಗೆ ನಡೆಯುತ್ತೆ ವಿದ್ಯಾರ್ಥಿಗಳು ಸದ್ಯಕ್ಕೆ ಬಂದಿರತಕ್ಕಂಥ ಒಂದು ಹೊಸ ಮಾಹಿತಿಯ ಪ್ರಕಾರ. ಸೊ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ.